ಶ್ರೀ ಮಹಾಲಸಾ ದೇವಿಯ ರೂಪದ ವರ್ಣನೆ. ಚತುರ್ಭುಜಧಾರಿ ಮಹಾಲಸಾ ದೇವಿಯು ಬಲಗಡೆಯ ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಖಡ್ಗ ಮತ್ತು ರಾಕ್ಷಸನ ಜುಟ್ಟು ಹಿಡಿದು ಎತ್ತಿ ನಿಂತಿದ್ದಾಳೆ. ಎಡಗಡೆಯ ಒಂದು ಕೈಯಲ್ಲಿ ಅಮೃತ ಕುಂಭ, ಮತ್ತೊಂದು ಕೈಯಲ್ಲಿ ರಾಹುವಿನ ರುಂಡದ ಜುಟ್ಟನ್ನು ಹಿಡಿದಿದ್ದಾಳೆ. ಕಾಲಿನಿಂದ ರಾಕ್ಷಸನನ್ನು ಮೆಟ್ಟಿ ನಿಂತಿದ್ದಾಳೆ. ರುಂಡದಿಂದ ಸುರಿಯುತ್ತಿರುವ ರಕ್ತವು ಕೆಳಗೆ ಬಿದ್ದು ಬೇರೆ ರಾಕ್ಷಸರ ಉತ್ಪತ್ತಿಯಾಗದಿರಲಿ ಎಂದು ಪ್ರಾಣಿಯು ರಕ್ತವನ್ನು ನಿಕ್ಕುತ್ತಿದೆ. ಈ ಪ್ರಾಣಿಯು ವ್ಯಾಘ್ರ. ದೈವತ್ವದಿಂದ ಕೂಡಿರುವ ಶಾಲಿಗ್ರಾಮ ಶಿಲೆಯ ಮೂರ್ತಿಯೇ ದೇವಿಯ ಸ್ವರೂಪ. ಈ ಸ್ವರೂಪವು ಕೋಟಿ ಸೂರ್ಯರ ಪ್ರಭೆಗಿಂತ ಮಿಗಿಲಾಗಿ ಹೊಳೆಯುತ್ತಾ ಇದೆ. ಇದರ ಅರ್ಥ ಭಕ್ತರ ಅಂತರಂಗದ ಅಜ್ಞಾನವೆಂಬ ಅಂಧಕಾರವನ್ನು ದೂರ ಮಾಡಿ ಅಂತರಂಗದಲ್ಲಿ ಜ್ಞಾನವನ್ನು ಬೆಳಗಿಸುವಂಥ ಪ್ರತೀಕವಾಗಿದೆ. ಬಲಗಡೆಯ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ಭಗವದ್ಗೀತೆಯಲ್ಲಿ ಭಗವಂತನು ಹೇಳಿದಂತೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಎಂಬ ವಾಕ್ಯದಂತೆ ಸಾಧು ಸಜ್ಜನರ ರಕ್ಷಣೆಗೆ ದುಷ್ಟರ ಸಂಹಾರ ಮಾಡಲು ಸಿದ್ಧಳಾದಂತಹ ಸಂದೇಶವನ್ನು ನೀಡುತ್ತಿದ್ದಾಳೆ. ದೇವದಾನವ ಯುದ್ಧದಲ್ಲಿ, ಅಂದರೆ ಕ್ಷೀರಸಾಗರ ಮಥನ ಸಮಯದಲ್ಲಿ ದೊರೆತಂತಹ ಅಮೃತವನ್ನು ದೇವತೆಗಳಿಗೆ ಹಂಚಿ ಆ ಸಮಯದಲ್ಲಿ ನಡೆದ ದೇವದಾನವರ ಯುದ್ಧದಲ್ಲಿ ತ್ರಿಶೂಲಧಾರಿಯಾಗಿ ಹೋರಾಟ ಮಾಡಿದಂಥ ಮಹಾಲಸ ದೇವಿಯು ತನ್ನ ನಿಜ ರೂಪವನ್ನು ತೋರಿಸಿ ಸಜ್ಜನರ ಉಳಿವಿಗಾಗಿ ದುಷ್ಟರ ಸಂಹಾರ ಮಾಡುವ ಸಂದೇಶವನ್ನು ನೀಡುತ್ತಿದ್ದಾಳೆ. ಬಲಗಡೆಯ ಕೆಳಗಿನ ಕೈಯಲ್ಲಿ ರಾಕ್ಷಸನ ಜುಟ್ಟು ಮತ್ತು ಖಡ್ಗ ಹಿಡಿದು ದಾನವರಂತಹ ತಾಮಸಿಗಳನ್ನು ಮಾತ್ರವಲ್ಲ ಷಡ್ವೈರಿಗಳನ್ನು ಓಡಿಸುವಲ್ಲಿ ಖಡ್ಗಧಾರಿಯಾಗಿದ್ದಾಳೆ ಎಂಬ ಸಂದೇಶವನ್ನು ನೀಡುತ್ತಿದ್ದಾಳೆ. ಎಡಬದಿಯ ಮೇಲಿನ ಕೈಯಲ್ಲಿ ಅಮೃತ ಕುಂಭವನ್ನು ಹಿಡಿದು ಉತ್ತಮರಾಗಿದ್ದಲ್ಲಿ ಸಜ್ಜನರಾದವರಿಗೆ, ಧರ್ಮಿಷ್ಠರಿಗೆ, ಭಕ್ತರಿಗೆ, ಭಗವಂತನ ಚಿಂತನೆಯಲ್ಲೇ ತೊಡಗಿದ್ದವರಿಗೆ ಅಮೃತವೆಂಬ ಅಮರತ್ವದ ಧಾರೆಯನ್ನು ಸವಿದು ಭಗವಂತನನ್ನೇ ಪಡೆಯಿರಿ ಎಂಬ ಸಂದೇಶ ನೀಡುತ್ತಿದ್ದಾಳೆ.
ಅಷ್ಟೇ ಮಾತ್ರವಲ್ಲ,
ದುರ್ಜನರು ಸಜ್ಜನರಾಗಿ ದೇವರ ಚರಣ ಕಮಲಗಳಲ್ಲಿ ಇದ್ದು ಅಮರತ್ವವನ್ನು ಪಡೆಯಿರಿ ಎಂಬ ಸಂದೇಶವನ್ನು ನೀಡುತ್ತಿದ್ದಾಳೆ. ರಾಕ್ಷಸರನ್ನು ಮೆಟ್ಟಿ ನಿಂತ ದೇವಿಯ ರೂಪವು ಎಷ್ಟೇ ದುರಾಚಾರಿಯಾದರೂ, ಎಷ್ಟೇ ದುಷ್ಟರಾದರೂ ತನ್ನ ತಾಮಸ ಮತ್ತು ರಾಜಸ ಗುಣಗಳನ್ನು ಅದುಮಿಕೊಂಡು ಸಾತ್ವಿಕತೆ ಪಡೆಯಲು ಸಾಧ್ಯ ಎಂದು ಹೇಳುತ್ತಿದೆ. ದೇವಿಯು ರಾಕ್ಷಸನನ್ನು ತುಳಿದು ಭಗವಂತನು ಭಗವದ್ಗೀತೆಯಲ್ಲಿ ಹೇಳಿದಂತೆ ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಎಂದು ರಜ ಮತ್ತು ತಮೋಗುಣವನ್ನು ಅದುಮಿ ಸತ್ವಗುಣವನ್ನು ಬೆಳೆಸಿಕೊಳ್ಳಲು ಸಾಧ್ಯ ಎಂಬ ಸಂದೇಶವನ್ನು ನೀಡುತ್ತಿದ್ದಾಳೆ. ದುಷ್ಟರ, ದುರ್ಜನರ, ತಾಮಸಿಗರ ರಕ್ತವು ನಮ್ಮ ಭೂಮಿಯಲ್ಲೂ ಕೂಡ ಬೀಳಬಾರದು. ಅದು ಕೇವಲ ಪ್ರಾಣಿಗಳಿಗೆ ಮಾತ್ರ ಯೋಗ್ಯ ಎಂಬ ಸಂದೇಶವನ್ನು ಆ ಶಿವ ಅಲ್ಲಿ ನಿಂತಹ ವ್ಯಾಘ್ರನು ರಕ್ತವನ್ನು ನೆಕ್ಕುತ್ತಿರುವ ಸಂದೇಶ.
ನವರಾತ್ರಿಯ ನವದಿವಸಗಳಲ್ಲಿ ನವದುರ್ಗೆಯಾದ ಶ್ರೀ ಮಹಾಲಸಾ ನಾರಾಯಣಿ ದೇವಿಯು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದ್ದಾಳೆ.